ನೆಕ್ಸ್ಟ್ ಮಾಡುವಂತ ಉದ್ಯೋಗ ಮೇಳ ಜಿಲ್ಲಾ ಮಟ್ಟದಲ್ಲಿ ಮಾಡ್ತೇವೆ, ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಉದ್ಯೋಗ ಮೇಳವನ್ನ ಮಾಡ್ತೇವೆ. ನೆಕ್ಸ್ಟ್ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಇಲ್ಲಿರ್ತಕ್ಕಂಥವ್ರಿಗೆ ಬೇರೆ ದೇಶಗಳಲ್ಲೂ ಅವ್ರ ಕೆಲಸ ಸಿಗ್ಬೇಕು. ಇವತ್ತು ನಮ್ಮ ತಾಲೂಕಲ್ಲಿ, Mulbagal ತಾಲೂಕಲ್ಲಿ ಗಡಿ ಭಾಗದಲ್ಲಿ, ಆಂಧ್ರ ಪ್ರದೇಶ ಗಡಿ ಭಾಗದಲ್ಲಿ ಇರ್ತಕ್ಕಂಥದ್ದು. ಈ ಗಡಿ ಭಾಗದಲ್ಲಿ ಇರ್ತಕ್ಕಂಥವ್ರು ತುಂಬಾ ಕಷ್ಟಜೀವಿಗಳು. ನಮ್ಮ ಕಾರ್ಗಿಲ್ ವೆಂಕಟೇಶ್ ಅವರು ಹೇಳ್ತಾ ಇದ್ರು ಅವಾಗ್ಲೇನೆ, ಈ ದೇಶದಲ್ಲಿ ನಮ್ಮ ರಾಜ್ಯದಲ್ಲಿ ಈ ಕೋಲಾರ ತಾಲೂಕು
ವಿಶಾಲವಾದ ಹೊಸ Shri Venu T V S showroom Kolar bypass Maruti Nexa car showroom ಪಕ್ಕ ಕಿಯಾ ಶೋರೂಮ್ ಎದುರು ಪ್ರಾರಂಭವಾಗಿದೆ. ಬುಕಿಂಗ್ ಆಫರ್ಸ್ ಮತ್ತು ಸರ್ವಿಸ್ಗಾಗಿ ಕೂಡಲೇ ಸಂಪರ್ಕಿಸಿ double nine eight six eight double three eight double nine.
Kolar ಜಿಲ್ಲೆಯ Mulbagal ತಾಲೂಕಿನಲ್ಲಿ ರೈತರು ಹಾಲು ಹಾಕ್ತಾರೆ, ವಿಷಾನು ಕುಡಿತಾರೆ, ಅವ್ರನ್ನೆಲ್ಲ ನಾವು ಕಾಪಾಡ್ಕೋಬೇಕು ಅಂತ ಒಂದು ಮಾತು ಹೇಳಿದ್ರು. ಖಂಡಿತವಾಗ್ಲೂ ನೂರಕ್ಕೆ ನೂರು ಭಾಗ ಕಾಪಾಡ್ಕೋಬೇಕು. ಇವತ್ತು ಎಲ್ಲ ಕಷ್ಟಗಳು ಪಡೋದು ನಮ್ಮ ರೈತರೇ. ನಮ್ಮ ರೈತರ ಮಕ್ಕಳು ಯಾಕೆ ಒಳ್ಳೆ ಕಂಪ್ನಿನಲ್ಲಿ ಸೇರ್ಕೋಬಾರ್ದು, ಒಳ್ಳೆ ಸಂಬಳ ತಗೋಬಾರ್ದು, ಅವ್ರಿಗೆ ಯಾಕೆ ನಾವು ಉದ್ಯೋಗ ಅವಕಾಶ ಮಾಡಿಕೊಡ್ಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ಈ ಕಾರ್ಯಕ್ರಮವನ್ನು ನಾವೆಲ್ಲ ಆಡ್ಕೊಂಡಿದ್ದೀವಿ. ಖಂಡಿತವಾಗ್ಲೂ ಇವತ್ತು ಇದೆಲ್ಲ ಮಾಡ್ಬೇಕಂದ್ರೆ ಲಕ್ಷಾಂತರ ರೂಪಾಯಿ ಖರ್ಚಾಗಿರುತ್ತೆ. ಪೆಂಡಲು, ಚೇರು, ಊಟ, ಬ್ಯಾನರು, ಪೋಸ್ಟರು, ಅಡ್ವರ್ಟೈಸ್ಮೆಂಟು, ವೆಬ್ಸೈಟು, ಆರ್ಗನೈಸೇಷನು ಎಲ್ಲ ಖರ್ಚಾಗಿರುತ್ತೆ. ಯಾರ ಹತ್ರ ಒಂದು ರೂಪಾಯಿ ದುಡ್ಡು ತಗೊಳ್ದೆ, ಯಾರ ಹತ್ರ ಏನು ಕೇಳದೆ, ಪೂರ್ತಿಯಾದಂಥ ಇದು ವೆಚ್ಚವನ್ನ ಆದಿನಾರಾಯಣ ಅವರೇ ಇಟ್ಕೊಂಡು ಅವರೇ ಖುದ್ದಾಗಿ ಮಾಡ್ತಾ ಇದ್ದಾರೆ. ಅವ್ರಿಗೇನಪ್ಪ, ಅವ್ರಿಗೇನು ಇಟ್ಕೊಂಡು ಅವರು ಜೋಬಲ್ಲಿರೋ ದುಡ್ಡನ್ನ ಹಾಕಿ ಮಾಡ್ಬೇಕು ಅಂತ ಏನು ಗ್ರಾಚಾರನ ಆದಿನಾರಾಯಣ ಅವ್ರಿಗೆ? ಏನಕ್ಕೆ ಮಾಡಿದ್ರು ಅವರು? ಅವ್ರ ಮನೆಗೆ ಅವ್ರು ಮಾಡ್ಕೊಂಡಿಲ್ಲ, ನನಗೆ ಬೇಕು ಅಂತ ಅವ್ರು ಮಾಡ್ಕೊಂಡಿಲ್ಲ. ಈ ತಾಲೂಕಿನ ಜನ, ಗಡಿ ಭಾಗದಲ್ಲಿರ್ತಕ್ಕಂಥ ಜನ, ಈ ಮಕ್ಕಳು ವಿದ್ಯಾಭ್ಯಾಸ ಮಾಡಿ ಅವ್ರ ಕೆಲಸ ಇಲ್ಲದೆ ಮನೆ ಇದ್ರೆ, ಮನೆಯಲ್ಲಿದ್ರೆ ಆ ಒಂದು ಕಷ್ಟ ಇದನ್ನ ಅನುಭವಿಸಿರುವಂಥವ್ರು ನಾವು, ನಮಗ್ ಗೊತ್ತಿರುತ್ತೆ ಏನು ಇವ್ರ ಕಷ್ಟ ಅಂತ ತಿಳ್ಕೊಂಡು ಅವ್ರ ಸ್ವಂತ ವೆಚ್ಚದಲ್ಲಿ ಎಲ್ಲವನ್ನ ಮಾಡಿ ಇವತ್ತೆಲ್ಲ ನಮ್ಮ ತಾಲೂಕಿನ ಬಡಪಾಯಿಗಳು, ಬಡ ಮಕ್ಕಳು, ರೈತರ ಮಕ್ಕಳು ಎಲ್ಲರಿಗೆ ಕೆಲಸ ಸಿಗ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಇವತ್ತು ಎಲ್ಲರಿಗೂ ಕೆಲಸ ಸಿಗುವಂತ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ಅದನ್ನ ನಾವು ಉಪಯೋಗಿಸ್ಕೋಬೇಕು. ಇಂಥ ಅವಕಾಶ ಸಿಗೋದಿಲ್ಲ, ಈ ರೀತಿ ಅವಕಾಶ ಸಿಗೋದಿಲ್ಲ. ನೀವು ನಿಮ್ಮ ಬಯೋಡೇಟನ್ನ ಇಟ್ಕೊಂಡು ಕಂಪನಿಗಳಿಗೂ ಅಳೆಯೋ ಬದಲು ಇಲ್ಲೇ ಬಂದ್ರೆ ಒಂದಿಲ್ಲ ಅಂದ್ರೆ ಒಂದು ಕಂಪ್ನಿನಲ್ಲಿ ನಿಮಗೆ ಕೆಲಸ ಸಿಗುತ್ತೆ, ಒಂದಿಲ್ಲ ಒಂದು ಕಂಪ್ನಿನಲ್ಲಿ ಕೆಲಸ ಸಿಗುತ್ತೆ. ಈ ರೀತಿ ಅನೇಕ ಜನರು, ಇನ್ನ ಎಷ್ಟೋ ಜನರಿದ್ದಾರೆ. ಖಂಡಿತವಾಗ್ಲೂ ಈ ಉದ್ಯೋಗ ಮೇಳ ಇವತ್ತೇನು ನಮ್ಮ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಕಂಪನಿಗಳ ಉದ್ಯೋಗ ಮೇಳ ಎಂಬತ್ತು ಕಂಪನಿಗಳನ್ನ ತರಿಸಿ ಇವತ್ತು ಉದ್ಯೋಗ ಮೇಳ ಮಾಡಿದೀವಿ. ನೆಕ್ಸ್ಟ್ ಮಾಡುವಂತ ಉದ್ಯೋಗ ಮೇಳ ಜಿಲ್ಲಾ ಮಟ್ಟದಲ್ಲಿ ಮಾಡ್ತೇವೆ, ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಉದ್ಯೋಗ ಮೇಳವನ್ನ ಮಾಡ್ತೇವೆ. ನೆಕ್ಸ್ಟ್ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಇಲ್ಲಿರ್ತಕ್ಕಂಥವ್ರಿಗೆ ಬೇರೆ ದೇಶಗಳಲ್ಲೂ ಅವ್ರ ಕೆಲಸ ಸಿಗ್ಬೇಕು, ಇಂಡಿಯಾದಲ್ಲಿನೂ ಸಿಗ್ಬೇಕು, ಔಟ್ ಆಫ್ ಕಂಟ್ರಿಲೂ ಕೆಲಸ ಸಿಗ್ಬೇಕು. ಆ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ನಾವು ಈ ರೀತಿ ಒಂದು ಇಂಟರ್ನ್ಯಾಷನಲ್ ಲೆವೆಲ್ ಉದ್ಯೋಗ ಮೇಳ ಮಾಡಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡಿದ್ದೀವಿ. ಖಂಡಿತವಾಗ್ಲೂ ಮಾಡ್ತೀವಿ. ನಾವೆಲ್ಲ ಏನಕ್ಕೆ ಈ ಕಷ್ಟಗಳು ಪಡ್ತಾ ಇದ್ದೀವಿ, ಏನಕ್ಕೆ ಬರ್ತಾ ಇದ್ದೀವಿ ಅಂತ ಹೇಳಿದ್ರೆ, ನಾವು ನಮಗೋಸ್ಕರ ನಾವೇನೂ ಇಲ್ಲ, ನಮ್ಮಕ್ಕೋಸ್ಕರ ನಾವ್ ಯಾವುದೂ ಮಾಡ್ತಾ ಇಲ್ಲ, ಎಲ್ಲ ನಿಮ್ಮಕ್ಕೋಸ್ಕರನೇ, ಈ ಜನಗಳಿಗೋಸ್ಕರನೇ, ರೈತರಿಗೋಸ್ಕರ, ವಿದ್ಯಾಭ್ಯಾಸಕ್ಕೋಸ್ಕರ, ಎಂಪ್ಲಾಯ್ಮೆಂಟ್ಗೋಸ್ಕರ, ಹಾಸ್ಪಿಟಾಲಿಟಿಗೋಸ್ಕರ, ಹಾಸ್ಪಿಟಲ್ಸು ಇದೆಲ್ಲ ನಾವು ಮಾಡ್ತಾ ಇದ್ದೀವಿ. ಎಷ್ಟೋ ಜನ ನಮ್ಮ ಮುಳಬಾಗ್ಲವ್ರು ಆಗ್ಬೋದು, ಶ್ರೀನಿವಾಸಪುರ ಆಗ್ಬೋದು, ಕೋಲಾರವ್ರು ಆಗ್ಬೋದು, ಈ ಹಾಸ್ಪಿಟ್ಲ್ಗೆ ಬಂದು ಪಾಪ ಗೊತ್ತಿಲ್ಲದೆ ಅನ್ಯಾಯ ಆಗ್ತಾ ಇದ್ದಾರೆ. ಬಂದಾಗ ನಾನು ಎಷ್ಟೋ ಜನಕ್ಕೆ ಎಸ್ ಎನ್ ಆರ್ ಹಾಸ್ಪಿಟಲ್ ಅಲ್ಲಿ ಏನಾಗಲ್ವೋ ಅದನ್ನ ಲೆಟರ್ ಕೊಡಿಸಿ ಬೇರೆ ಹಾಸ್ಪಿಟಲ್ ಆ ವೆಚ್ಚವನ್ನು ಮಾಡೋ ತರ ಎಷ್ಟೋ ಜನಕ್ಕೆ ಮಾಡ್ಕೊಟ್ಟಿದ್ವಿ. ಜನಗಳಿಗೆ ತುಂಬಾ ಜನಕ್ಕೆ ಮಾಡ್ ಲೆಕ್ಕನೇ ಇಲ್ಲ, ಅಷ್ಟು ಜನಗಳಿಗೆ ಮಾಡ್ಕೊಟ್ಟಿದ್ವಿ. ಆ ರೀತಿಯಲ್ಲಿ ನಾವೆಲ್ಲರೂ ನಿಮ್ ಜೊತೆಗಿರ್ತೀವಿ. ನಿಮ್ಮ ಪರವಾಗಿ ಯಾವತ್ತೂ ನಾವು ಕೆಲಸ ಮಾಡಕ್ಕೆ ಸಿದ್ಧವಾಗಿದ್ದೇವೆ. ನಮ್ಮ Mulbagal ತಾಲೂಕು, ಶ್ರೀನಿವಾಸಪುರ, ಕೋಲಾರ ಜಿಲ್ಲೆ, ಎಂಟೈರ್ ಕೋಲಾರ ಜಿಲ್ಲೆನಲ್ಲಿ ಯಾರೇ ಆಗ್ಲಿ ಕೆಲಸ ಇಲ್ಲ ಅಂತ ಇರಬಾರ್ದು, ಆ ಮಟ್ಟಕ್ಕೆ ತರಬೇಕು ಅನ್ನೋ ಒಂದು ನಮ್ಮ ಉದ್ದೇಶ ಇದೆ. ಖಂಡಿತವಾಗ್ಲೂ ಅದನ್ನೆಲ್ಲವನ್ನು ಮಾಡ್ತೀವಿ. ನಿಮಗೋಸ್ಕರ ನಾವು ಇದೆಲ್ಲ ಮಾಡ್ತಾ ಇರೋದು ಅಂತ ನೀವು ತಿಳ್ಕೊಬೇಕಾಗ್ತದೆ. ಇದೇ ಅಲ್ಲ ಉದ್ಯೋಗ ಮೇಳ, ಇನ್ನ ಇಂಟರ್ನ್ಯಾಷನಲ್ ಉದ್ಯೋಗ ಮೇಳ ಮಾಡ್ತೀವಿ, ಕೋಲಾರಲ್ಲಿ ಉದ್ಯೋಗ ಮೇಳ ಮಾಡ್ತೀವಿ. ರೈತರಿಗೋಸ್ಕರ ಮಾಡುವಂತ ಕೆಲಸಗಳಿದಾವೆ. ರೈತರಿಗೆ ಏನು ಬೇಕು ಅನ್ನೋದನ್ನ ಅದನ್ನು ಒಂದು ರೈತ ಮೇಳ ಅಂತ ಒಂದು ಮಾಡಬೇಕು ಅಂತ ಇದೀವಿ. ಖಂಡಿತವಾಗ್ಲೂ ಇದನ್ನೆಲ್ಲ ಮಾಡ್ಕೊಂಡು ಬರ್ತೀವಿ. ಆಮೇಲೆ ನಮ್ಮ ಆದಿನಾರಾಯಣವರು ಹೇಳಿದ್ರು ಈ ಮುಳಬಾಗ್ಲನ್ನ ಯೋಜನಾ ಪ್ರಾಧಿಕಾರ ಮಾಡಬೇಕು ಅಂತ. ಖಂಡಿತವಾಗ್ಲೂ ಎರಡ್ ಸಾವಿರದ ಹದಿನಾಲ್ಕರಲ್ಲೇ ಇದು ಯೋಜನಾ ಪ್ರಾಧಿಕಾರ ಮಾಡಬೇಕು ಅಂತ ಪ್ರಪೋಸಲ್ ಅನ್ನು ಕಳಿಸಿದ್ವಿ. ಮಾಡೋಣ ಅನ್ಕೊಂಡಿದ್ವಿ, ತಿರ್ಗಾ ರಿಜೆಕ್ಟ್ ಆಯ್ತದು. ತಿರ್ಗಾ ಯೋಜನಾ ಪ್ರಾಧಿಕಾರ ಇವತ್ತು ಮಾಡ್ಬೇಕಂದ್ರೆ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಂತ ಸುರೇಶ್ ಅವರೇ ಮಾಡಬೇಕು. ಖಂಡಿತವಾಗ್ಲೂ ಆ ಯೋಜನಾ ಪ್ರಾಧಿಕಾರವನ್ನ ಮಾಡುವಂತ ಜವಾಬ್ದಾರಿ ನಾವು ತಗೊಂಡು ನಾವು ಮಾಡ್ಕೊಡ್ತೀವಿ. ಆಮೇಲೆ ನೀರಿನ ಬಗ್ಗೆ ಹೇಳಿದ್ರಿ, ಎತ್ತಿನ ಹೊಳೆ ನೀರು ಖಂಡಿತವಾಗ್ಲೂ ಇನ್ನು ಎರಡು ಎರಡೂವರೆ ವರ್ಷದಲ್ಲಿ ನಮ್ಮ ಕೋಲಾರ ಜಿಲ್ಲೆಗೆ ರೀಚ್ ಆಗುತ್ತೆ. ಅದರಲ್ಲಿ ಏನು ಡೌಟೇ ಇಲ್ಲ. ಕುಡಿಯುವಂತ ನೀರು. ಒಂದು ದಿವಸ ನಾನು ಮಾನ್ಯ ಬೈರತಿ ಸುರೇಶಣ್ಣ ಅವರು ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳನ್ನ ಒಂದ್ ದಿವಸ ಮುಳಬಾಗಿಲಿಗೆ ಬೇಕಂದ್ರೆ.